ಆತ್ಮೀಯರೇ, ನಾವು ಯಾಕೆ ಈ ಕ್ಯಾಂಪ್ ಮಾಡ್ತಾಯಿದ್ವಿ ಅಂತ ಹೇಳಿದ್ರೆ, ಈ ದಿನ ನಮ್ಮ ದೇಶದಲ್ಲಿ ಮೂರನೇ ಅತಿ ದೊಡ್ಡ cancer colon cancer, rectal cancer. ಈ ಕ್ಯಾನ್ಸರು ಡಯಾಗ್ನೋಸ್ ಆಗೋದು ಸುಮಾರು 80% ಲೇಟಾಗಿ. ಆ ಸ್ಟೇಜಲ್ಲಿ ಯಾರಿಗೂ ಏನೂ ಮಾಡೋಕ್ಕಾಗಲ್ಲ, ಆಪ್ರೇಷನ್ ಮಾಡೋಕ್ಕಾಗಲ್ಲ, ಕೀಮೋಥೆರಪಿ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಇದೊಂದೇ ಕ್ಯಾನ್ಸರು ಇಂಡಿಯಾದಲ್ಲಿ 80% ಲೇಟಾಗಿ ಡಯಾಗ್ನೋಸ್ ಆಗ್ತಾ ಇರೋದು. ಯಾಕೆ ಈ ಥರ ಆಗುತ್ತೆ ಅಂತ ಹೇಳಿದ್ರೆ, ಯಾವುದೇ ಮನುಷ್ಯ ಒಂದು ಹೊಟ್ಟೆ ನೋವು ಅಂತ ಬಂದರೆ ಡಾಕ್ಟರ್ ಹತ್ರ ಹೋಗ್ತಾನೆ, ಮಾತ್ರೆ ತೊಗೊಂಡು ಮನೆಗೆ ಹೋಗ್ತಾನೆ. ಯಾವುದೇ ಮನುಷ್ಯ ರಕ್ತ ಹೋಗ್ತಾ ಇದೆ ಅಂತ ಬಂದರೆ ಅಥವಾ ಬೇದಿ ಆಗ್ತಾ ಅಂತ ಬಂದರೆ ಅವನೇನು ಮಾಡ್ತಾನೆ, ನಮ್ಮ ದೇಶದಲ್ಲಿ ಸುಮಾರು 15 ಲಕ್ಷ ಜನ ನಕಲಿ ವೈದ್ಯರಿದ್ದಾರೆ. ಹಾಗಾಗಿ ಮುಳಬಾಗಿಲು ತಾಲೂಕಲ್ಲೂ ಕೆಲವರು ನಕಲಿ ವೈದ್ಯರಿದ್ದಾರೆ, ಎಲ್ಲರಿಗೂ ಗೊತ್ತಿದೆ ಅದನ್ನು. ಅವ್ರ ಹತ್ರ ಹೋಗ್ತಾರೆ. ಆ ನಕಲಿ ವೈದ್ಯರಿಗೆ ಯಾವುದು ಕ್ಯಾನ್ಸರು, ಯಾವುದು ಪೈಲ್ಸು, ಯಾವುದು ಅಲ್ಸರೇಟಿವ್ ಕೊಲೈಟಿಸು ಅಂತ ಪತ್ತೆ ಹಚ್ಚೋಕ್ಕಾಗಲ್ಲ. ಅವ್ರೇನು ಮಾಡ್ತಾರೆ, ಇವನಿಗೆ ಪೈಲ್ಸ್ ಆಗಿದೆ ಅಂತೇಳಿ ಒಂದು 6 ತಿಂಗಳು 6 ಸಿಟ್ಟಿಂಗ್ ಅಂತೇಳಿ ಒಂದೊಂದು ಸಿಟ್ಟಿಂಗಲ್ಲಿ 2,000, 3,000, 5,000 ಕಿತ್ಕೊಂಡು ಒಂದು 6 ತಿಂಗಳು 40-50 ಸಾವಿರ ಕೈ ಬಿಟ್ಟು ಹೋಗುತ್ತೆ. 6 ತಿಂಗಳಲ್ಲಿ ಒಂದು ವರ್ಷದಲ್ಲಿ ಈ ಕ್ಯಾನ್ಸರ್ ಬೇಗ ಹರಡುತ್ತೆ. ನಮ್ಮ ಹತ್ರ ಬಂದಾಗ ನಾವು ಚೆಕ್ ಮಾಡಿದ್ರೆ ಅವ್ರಿಗೆ ಕೋಲೋನ್ ಕ್ಯಾನ್ಸರ್ ಆಗಿರುತ್ತೆ. ಚಿಂತಾಮಣಿ ಕ್ಯಾಂಪ್ ಮಾಡಿದ್ವಿ ಹೋದ ತಿಂಗಳು, ಆ ಕ್ಯಾಂಪಲ್ಲಿ 3 ಜನಕ್ಕೆ ಕೋಲೋನ್ ಕ್ಯಾನ್ಸರ್ ಆಗಿತ್ತು. ಶ್ರೀನಿವಾಸಪುರ ಕ್ಯಾಂಪ್ ಮಾಡಿದ್ವಿ, 2 ಕೋಲೋನ್ ಕ್ಯಾನ್ಸರ್ ಆಗಿತ್ತು. ನಾವು ಒಂದೊಂದು ಕ್ಯಾಂಪಲ್ಲಿ ಒಬ್ಬೊಬ್ಬರನ್ನ ಡಯಾಗ್ನೋಸ್ ಮಾಡೋದನ್ನು ಬೇಗ ಒಂದೊಂದು ಕುಟುಂಬ ಉಳ್ದಂಗೆ ನಮಗೆ. ಸೊ ಹೀಗಾಗಿ ಇದ್ರ ಮೇನ್ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಅವೇರ್ನೆಸ್ ಮಾಡೋದು. ಅಂದರೆ ಯಾರಿಗೆ ರಕ್ತ ಹೋಗ್ತಾ ಇದೆ, ಹೊಟ್ಟೆ ನೋವು ಆಗ್ತಾ ಇದೆ, ಬ್ಲೀಡಿಂಗ್ ಆಗ್ತಾ ಇದೆ, ಬೇದಿ ಆಗ್ತಾ ಇದೆ, ಸಣ್ಣ ಆಗ್ತಾ ಇದ್ದಾರೆ, ಇವರಿಗೆ ಪೈಲ್ಸ್ ಅಲ್ಲ, ಕೋಲೋರೆಕ್ಟಲ್ ಕ್ಯಾನ್ಸರ್ ಸಹ ಇರಬಹುದು. ಉದಾಸೀನ ಮಾಡಬೇಡಿ, ಒಳ್ಳೆ ಡಾಕ್ಟರ್ ಹತ್ರ ಹೋಗಿ, ಒಳ್ಳೆ ಸ್ಪೆಷಲಿಸ್ಟ್ ಹತ್ರ ಹೋಗಿ, ನಕಲಿ ವೈದ್ಯ ಹತ್ರ ಹೋಗಬೇಡಿ ಅಂತ ಮೂಲ ಉದ್ದೇಶ ಈ ಕ್ಯಾಂಪದು. ಎರಡನೇದು, ಭಾಳಷ್ಟು ಮಂದಿಗೆ ಶಕ್ತಿ ಇರಲ್ಲ ಒಂದು ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೋಸ್ಕರ. ಹಾಗಾಗಿ ಅಂಥ ಜನಕ್ಕಂತಲೇ ನಾವು ನಮ್ಮ ಆಸ್ಪತ್ರೆಯಲ್ಲಿ, ನಮ್ಮದು ಪ್ರೈವೇಟ್ ಹಾಸ್ಪಿಟ್ಲು, ನಾವು ಸಂಬಳ ಕೊಡಬೇಕು, ಎಲ್ಲ ಮಾಡಬೇಕಾಗತ್ತೆ. ತೀರಾ ಕಡಿಮೆ ಬೆಲೆಯಲ್ಲಿ ನಾವು ನಮ್ಮ ಆಸ್ಪತ್ರೆಯಲ್ಲಿ ಕೆಲವರಿಗೆ ಚಿಕಿತ್ಸೆ ಕೊಡ್ತೀವಿ. ಈಗ ಇಲ್ಲೇ ನಮ್ಮ ಎದುರುಗಡೆ ಒಬ್ಬರು ಕೂತಿದ್ದಾರೆ ಪಾಪ, ಅವರು ಮುಳಬಾಗಿಲು ತಾಲೂಕಿನವರು, ಇಲ್ಲಿಂದ ಶ್ರೀನಿವಾಸಪುರ ಕ್ಯಾಂಪಿಗೆ ಬಂದಿದ್ದರು. ಈ ವ್ಯಕ್ತಿ 5 ವರ್ಷ ನೋಡಿ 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 ದುಡ್ಡಿಲ್ಲ ಅಂತ ಸುಮ್ಮನೆ ಇದ್ದೋಗಿದ್ದ. ಬಂದ ನಾ దగ్గర ದುಡ್ಡಿಲ್ಲ ಸ್ವಾಮಿ ಅಂತ ಕೇಳ್ದ ಪಾಪ. ಎಂತಂದಪ್ಪ ಅಂತ ನಡಕ್ನಿ, 2,000 ಇದೆ ಅಂತ, ಅದು ನೀನೇ ಇಟ್ಕೋಪ್ಪ ಅಂತೇಳಿ ಅದನ್ನೆಲ್ಲ ಫ್ರೀಯಾಗಿ ಮಾಡಿ ಕಳಿಸಿದ್ದೀವಿ. ಈ ರೀತಿ ಒಂದು ಉದ್ದೇಶ ನಮ್ಮ ಸಂಸ್ಥೆಯಲ್ಲಿ ಇಟ್ಕೊಂಡಿದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ. ಒಂದು. ಎರಡು, ನಾನು ಹುಟ್ಟಿದ ಜಿಲ್ಲೆ ಕೋಲಾರ ಜಿಲ್ಲೆ. ಅದು ಕೋಲಾರ ಜಿಲ್ಲೆಗೆ ನಾವೇನಾದರೂ ಮಾಡಬೇಕು, ನಮ್ಮ ಹುಟ್ಟಿದ ಜಿಲ್ಲೆಗೆ ಏನಾದ್ರು ಮಾಡಬೇಕು, ನಮ್ಮ ಜನಾಂಗಕ್ಕೆ ಏನಾರ ಮಾಡಬೇಕು, ಜಾತ್ಯತೀತವಾಗಿ ಎಲ್ಲ ಜನಾಂಗಕ್ಕೂ ನಾವೇನಾರ ಮಾಡಬೇಕು ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಈ ಉದ್ದೇಶಕ್ಕೆ ಮುಳಬಾಗಿಲು ಜನ ಎಲ್ಲ ಸಹಕರಿಸಿದ್ದೀರಾ, ಶಾರದಾ ವಿದ್ಯಾಪೀಠವ್ರು ಸಹಕರಿಸಿದ್ದೀರಾ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಹೆಚ್ಚು ಮಟ್ಟ ದೊಡ್ಡ ದೊಡ್ಡದಾಗಿ ಮಾಡೋಣ ಅಂತ ಉದ್ದೇಶ ಇದೆ. ಮುಳಬಾಗಿಲು ತಾಲೂಕಲ್ಲಿ ಒಂದು ಕ್ಲಿನಿಕ್ ಮಾಡೋಣ ಅಂತ ಒಂದು ಉದ್ದೇಶ ಇದೆ.
ಆ ಕ್ಲಿನಿಕ್ ಎಷ್ಟಪ್ಪ ಅಂತ ಹೇಳಿದ್ರೆ 5 ರೂಪಾಯಿ ಕೊಟ್ಟು ಎಲ್ಲ ಚೆಕಪ್ ಮಾಡಿಸ್ಕೊಂಡು ಹೋಗ್ಬೋದು. ಆ ರೀತಿ ಮಾಡ್ತೀವಿ ಮುಳಬಾಗಿಲು ತಾಲೂಕಲ್ಲಿ. ಪ್ರತಿಯೊಂದು ತಾಲೂಕು ರೀತಿ ಮಾಡ್ತೀವಿ ನಾವು. ನಮ್ಮ ರಮೇಶ್ ಅವರು ಆಲ್ರೆಡಿ ಚಿಂತಾಮಣಿ ತಾಲೂಕಲ್ಲಿ ರೆಡಿ ಮಾಡಿದ್ದಾರೆ. ಅದೇ ಥರ ಪ್ರತಿಯೊಂದು ತಾಲೂಕಲ್ಲೂ ಮಾಡ್ತೀವಿ. ನಮಗೆಲ್ಲ ನೀವು ಶಕ್ತಿ ತುಂಬಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಅಥವಾ ಕೆಲಸ ಮಾಡ್ತೀವಿ, ಸಮಾಜಕ್ಕೆ ಒಳ್ಳೇದು ಮಾಡ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
ಕಾರ್ಯಕ್ರಮವನ್ನು ಮಾಡಕ್ಕೆ ಬಂದಿರುವ ಪರಮೇಶ್ ಸರ್ ಅವರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವರು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಮನಸ್ಸಿಟ್ಕೊಂಡು ಒಳ್ಳೆ ರೀತಿಯಲ್ಲಿ ಮಾಡಿದ್ರೆ ದೇವ್ರು ನಿಜವಾಗ್ಲೂ ನಿಮ್ಮನ್ನು ಯಾವತ್ತಿಗೂ ಬಿಡಲ್ಲ. ಅದೇ ರೀತಿಯಲ್ಲೂ ಜನರು ನಾವು ನಿಮ್ಮ ಹಿಂದೆ ಇರ್ತೀವಿ, ಮತ್ತೆ ಸಮಾಜನೂ ನಿಮ್ಮನ್ನು ನೋಡುತ್ತೆ. ಆ ಸಮಾಜ ನೋಡಿದ್ರೆ ಅವರೇ ನಿಜವಾದ ದೇವರು ಅಂತ ನಾನು ಭಾವಿಸ್ತೀನಿ. ನೀವು 5 ರೂಪಾಯಿಗೆ ಮಾಡ್ತೀನಿ ಮುಳಬಾಗಿಲು ತಾಲೂಕಲ್ಲಿ ಅಂದರೆ ನಿಜವಾಗ್ಲೂ ಹೇಳ್ತಾ ಇದ್ವಿ, ನಮ್ಮ ಸಪೋರ್ಟ್ ಕೂಡ ನಿಮಗೆ ಯಾವಾಗೂ ಇರುತ್ತೆ. ನಾನು ಗ್ರಾಮಾಂತರ BJP Suresh ಆಗಿದ್ದರು, ನಮ್ಮ ಗ್ರಾಮಾಂತರದಲ್ಲಿರುವ ಎಲ್ಲ ಪಂಚಾಯತಿ ವಿಲೇಜ್ಗಳಲ್ಲೂ ನಾನು ಎಲ್ರಿಗೂ ಮಾಹಿತಿ ತಿಳಿಸಿ, ಮತ್ತೆ ಬಂದು ಇನ್ನೊಂದು ಯಾರೇ ರೋಗ ಇದೆ ಅಂತ ನೀವು ಒಳಗಡೆ ಇಟ್ಕೊಂಡು ಅದು ದೊಡ್ಡದಾಗಿ ಬಂದ ಮೇಲೆ ನೋಡ್ಸ್ಕೊಳ್ಳೋದಲ್ಲ, ಚಿಕ್ಕದಾಗಿದ್ದಾಗ ನೀವು ಬಂದು ಏನೋ ಸಮಸ್ಯೆ ಆಗಿದೆ ಅಂತ ಅವ್ರು ಹೇಳಿದ್ರು. ಚಿಕ್ಕದಾಗಿದ್ದಾಗ ಮೊಳಕೆ ಇದ್ದಾಗ ಕಿತ್ತಾಕಿದ್ರೆ ಅದು ಆರಾಮಾಗಿ ಹೋಗುತ್ತೆ, ಮರ ಆಗಿದಾಗ ಕೀಳಕ್ಕೆ ಹೋದರೆ ಅದು ನಿನ್ನ ಬಾಡಿಗೆ ಎಫೆಕ್ಟ್ ಆಗುತ್ತೆ. ಹಂಗಂತೇಳಿ ನಮ್ಮ ಮುಳಬಾಗಿಲು ತಾಲೂಕಿನ ಜನಕ್ಕೆ ನಾನು ತಿಳಿಸೋದೇನೆಂದರೆ, ಇಲ್ಲಿ ಖಾಲಿ ಫ್ರೀ ಕ್ಯಾಂಪ್ ಅಲ್ಲ, ನೀವು ಇನ್ನೂ ನೋಡ್ಸ್ಕೋಬೇಕಂದ್ರೆ ಅವರು ಎಲ್ಲ ಅಡ್ರೆಸ್ಸು ಸ್ಥಳ ಎಲ್ಲ ಅದರಲ್ಲಿ ಹೇಳಿದ್ದಾರೆ. ಅಲ್ಲಿಗೆ ಹೋಗಿ ಬಡವರಿಗೆ ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ರಾಮ್.
ಏನು ಈ ದಿನ ಮುಳಬಾಗಿಲು ಶಾರದಾ ಪೀಠ ಕಾಲೇಜಿನಲ್ಲಿ ಈ ಸ್ಮೈಲ್ ಹಾಸ್ಪಿಟ್ಲ್ ಇಂದ ಈ ಕ್ಯಾಂಪ್ ಮಾಡಿದ್ದಾರೆ. ಈ ಕ್ಯಾಂಪ್ ಉದ್ದೇಶ ಏನಂದರೆ, ಈ ರೋಗಿಗಳಿಗೆ ಅವರ ಬಾಡಿನಲ್ಲಿ ಯಾವ ಥರ ಏನಾಗಿರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಇವರು ಅದನ್ನು ಐಡೆಂಟಿಫೈ ಮಾಡಿ ಅವ್ರಿಗೆ ಏನು ಕಾಯಿಲೆ ಇದೆ, ಯಾಕೆ ಹೊಟ್ಟೆ ನೋವ್ತಾ ಇದೆ, ಯಾಕೆ ಏನು ಅವರ ಬಾಡಿಯಲ್ಲಿ ವ್ಯತ್ಯಾಸ ಇದೆ ಅನ್ನೋದನ್ನು ತಿಳಿಸಿ ಅವರನ್ನು ಬೆಂಗಳೂರು ಹಾಸ್ಪಿಟಲಲ್ಲಿ ಚೆಕಪ್ ಮಾಡಿ ಅವರ ರೋಗ ಗುಣಪಡಿಸೋದಕ್ಕೆ ಈ ಕ್ಯಾಂಪ್ ಮಾಡಿರ್ತಾರೆ. ಇದು ಜನಗಳಿಗೆ ಬಡವರಿರ್ತಾರೆ, ಹಳ್ಳಿಗಳಲ್ಲಿ ಪ್ರತಿಯೊಂದು ಕಡೆಯಿಂದನೂ ಬಂದು ಇಲ್ಲಿ ಚೆಕಪ್ ಮಾಡ್ಕೊಂಡು ಹೋಗಲಿ. ಪ್ರಾಥಮಿಕವಾಗಿ ಇಲ್ಲಿ ಒಂದು ಚೆಕಪ್ ಮಾಡ್ತಾರೆ. ಈ ಚೆಕಪ್ಪಲ್ಲಿ ಗೊತ್ತಾಗತ್ತೆ ಯಾವ ಥರ ಇದು ಏನು ಅವರ ಏನು ಬಾಡಿಯಲ್ಲಿ ಪ್ರಾಬ್ಲಮ್ ಇದೆ ಅಂತೇಳಿ. ಆ ಸ್ಮೈಲ್ ಹಾಸ್ಪಿಟ್ಲಿಂದ ಅನೇಕ ಇವು ಎಕ್ವಿಪ್ಮೆಂಟ್ಸ್ ಎಲ್ಲ ತಂದಿರ್ತಾರೆ. ಅದರಿಂದ ಅವ್ರು ಚೆಕ್ ಮಾಡಿ ಈ ರೋಗಿಗಳಿಗೆ ಅವರ ಬಾಡಿಯಲ್ಲಿ ಯಾವ ಥರ ಇದೆ ಅದನ್ನು ಗುಣಪಡಿಸೋದಕ್ಕೆ ಮದ್ದು ಇದೆಲ್ಲ ಕೊಟ್ಟು ಈ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಈ ಕ್ಯಾಂಪ್ಗೆ ಎಲ್ಲ ಜನಗಳು ಮುಳಬಾಗಿಲು ತಾಲೂಕಿನ ನಾಗರಿಕರು ಸಹಕರಿಸಿ ಅವರ ರೋಗವನ್ನು ಗುಣಪಡಿಸ್ಕೊಂಡ್ಕೊಂಡು ಈ ಕ್ಯಾಂಪ್ಗೆ ಬರಬೇಕೆಂದು ವಿನಂತಿ ಮಾಡ್ತೀನಿ.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಮೋಹನ್ ಅಂತ.
Okay sir.
ಆತ್ಮೀಯರೇ, ನಾವು ಅಖಂಡ ಕೋಲಾರ ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಲ್ಲೂ ಈ ಪೈಲ್ಸ್, ಫಿಷರ್, ಫಿಸ್ಚುಲಾ ಮತ್ತು ಇತರೆ ಜಠರದ ಸಮಸ್ಯೆಗಳಿಗೆ ಒಂದು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದೇವೆ. ಶ್ರೀನಿವಾಸಪುರದಲ್ಲಾಗಿದೆ, ಚಿಂತಾಮಣಿಲಾಗಿದೆ ಮತ್ತು ಈಗ ಮುಳಬಾಗಿಲಲ್ಲಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಕವರು ಮಾಡ್ತೀವಿ ನಾವು. ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಭಾರತದಲ್ಲಿ ತುಂಬ ಲೇಟಾಗಿ ಡಯಾಗ್ನೋಸ್ ಆಗೋ ಕ್ಯಾನ್ಸರ್ ಅಂತ ಹೇಳಿದ್ರೆ ಕೋಲೋನ್ ಕ್ಯಾನ್ಸರ್, ಕೋಲೋರೆಕ್ಟಲ್ ಕ್ಯಾನ್ಸರ್. 100ಕ್ಕೆ ಸುಮಾರು 78ರಷ್ಟು ಜನ ಸಾಯೋ ಸ್ಟೇಜಲ್ಲಿ ಡಯಾಗ್ನೋಸ್ ಆಗ್ತಾರೆ. ಯಾಕೆ ಈ ರೀತಿ ಆಗುತ್ತೆ ಅಂತ ಹೇಳಿದ್ರೆ, ಜನ ರಕ್ತ ಹೋಗ್ತಾ ಇದ್ರೆ ಮತ್ತು ಬೇದಿ ಹೋಗ್ತಾ ಇದ್ರೆ ಅಥವಾ ಹೊಟ್ಟೆ ನೋವು ಬರ್ತಾ ಇದ್ರೆ, ಅದು ಏನೋ ಹೊಟ್ಟೆ ನೋವು, ರಕ್ತ ಹೋಗ್ತಾ ಇದೆ, ಪೈಲ್ಸ್ ಆಗಿದೆ ಅಂತೇಳಿ ಅವರು ನಕಲಿ ವೈದ್ಯರ ಹತ್ರ ಹೋಗ್ತಾರೆ. ಈ ನಕಲಿ ವೈದ್ಯರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರಿಗೆ ಒಂದೇನೋ ಔಷಧಿನೋ ಮುಲ್ಲಾಮೋ ಮದ್ದೋ ಏನೋ ಕೊಟ್ಟು ದಾರ ಕಟ್ಟೋದೆಲ್ಲ ಮಾಡ್ತಾರೆ. ಉದಾಹರಣೆಗೆ ಈ ದಿನ ಮುಳಬಾಗಿಲಲ್ಲಿ ನಾನು ನೋಡಿದ ಎರಡನೇ ಒಂದು ಪೇಷಂಟೇನೆ ನನ್ನ ಬೆರಳಾಗ್ದಾಗ ಗೊತ್ತಾಯಿತು ಅದು ರೆಕ್ಟಲ್ ಕ್ಯಾನ್ಸರ್ ಅಂತ. ಈ ವ್ಯಕ್ತಿ ಪಾಪ ಸುಮಾರು 6 ತಿಂಗಳಿಂದ ಒಂದು ವರ್ಷದಿಂದ ರಕ್ತ ಹೋಗ್ತಾ ಇದೆ, ಪೈಲ್ಸ್ ಬರ್ತಾ ಇದೆ ಅಂತ ಹಾಗೆಯೇ ಟೈಮ್ ಪಾಸ್ ಮಾಡಿ ಬಂದಿದ್ದಾರೆ. ಒಂದು ವ್ಯಕ್ತಿ ರೆಕ್ಟಲ್ ಕ್ಯಾನ್ಸರ್ ಆಗಿ ಅವ್ರ ಪ್ರಾಣ ಹೋದರೆ ಅವ್ರ ಕುಟುಂಬ ಹೋದಂಗೆ ಲೆಕ್ಕ. ಹಾಗಾಗಿ ನಾವು ಈ ಕೋಲೋರೆಕ್ಟಲ್ ಕ್ಯಾನ್ಸರ್ನ ಒಂದು ಅವೇರ್ನೆಸ್, ಜಾಗೃತ ಮೂಡಿಸಲು ಇಡೀ ರಾಜ್ಯಾದ್ಯಂತ ಈ ಒಂದು ಕ್ಯಾಂಪ್ಗಳನ್ನ ಮಾಡ್ತಾ ಇದೀವಿ ನಾವು. ಹಿಂದೆ ಮಂಡ್ಯ, ಮೈಸೂರು, ಚಾಮರಾಜನಗರ, ತುಮಕೂರು, ರಾಮನಗರ ಇಷ್ಟು ಜಿಲ್ಲೆಗಳಲ್ಲಿ 21 ಕುಟುಂಬಗಳನ್ನ ಮನೆ ಬಾಗಿಲಲ್ಲಿ ಹೋಗಿ ನಮ್ಮ ಕಾರ್ಯಕರ್ತರು ಅವರಿಗೆ ಒಂದು ಜಾಗೃತಿ ಮೂಡಿಸಿ, ಅಲ್ಲೂ ಸಹ ಸುಮಾರು ನಾವು 188 ಕೋಲನ್ ಕ್ಯಾನ್ಸರ್ನ ಡಯಾಗ್ನೋಸ್ ಮಾಡಿ ನಮಗೆ ನೀತಿ ಆಯೋಗದಿಂದ ಒಂದು ದೊಡ್ಡ ಪ್ರಶಸ್ತಿ ಸಹ ಬಂದಿದೆ. ನಾವು ಮಾಡ್ತಾ ಇರೋದು ಈ ಕಾರ್ಯಕ್ರಮ ಪ್ರಶಸ್ತಿಗೋಸ್ಕರ ಅಲ್ಲ. ನಮ್ಮ ದೇಶದಲ್ಲಿ ಜನ ಈ colon cancer, ulcerative colitis, Crohn's disease ಇದೆಲ್ಲ ಬೇಗ ಪತ್ತೆ ಹಚ್ಚಿ ಆ ಕಾಯಿಲೆಗಳಿಗೆ ವಾಸಿ ಮಾಡಿ ನಾವು ಅವ್ರನ್ನ ಕುಟುಂಬವನ್ನ ಬೆಳಗಿಸ್ಬೇಕು ಅಂತ ಒಂದು ಉದ್ದೇಶದಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎರಡನೇದಾಗಿ, ಭಾರತದಲ್ಲಿ ಸುಮಾರು 36ರಷ್ಟು ಜನ, ಒಂದು ಹಳ್ಳಿನಲ್ಲಿ 100 ಜನ ಇದ್ರೆ 36 ಜನಕ್ಕೆ ಪೈಲ್ಸು, ಫಿಷರು, ಫಿಸ್ಟುಲಾ, ಮಲಬದ್ಧತೆ, ಅಲ್ಸರೇಟಿವ್ ಕೊಲೈಟಿಸು, ಕ್ರಾನ್ಸ್ ಡಿಸೀಸು ಮತ್ತೆ ಕೊಲೊರೆಕ್ಟಲ್ ಕ್ಯಾನ್ಸರು 36% ಜನಕ್ಕೆ ಈ ಕಾಯಿಲೆ ಇದೆ. 36% ಜನ ಅಂತ ಹೇಳಿದ್ರೆ ಇಡೀ ಇವತ್ತು ಇಂಡಿಯಾದಲ್ಲಿ ಸುಮಾರು 60 ಕೋಟಿ, 50ರಿಂದ 60 ಕೋಟಿ ಜನಕ್ಕೆ ಈ ಸಮಸ್ಯೆಗಳಿದೆ. ಈ ಸಮಸ್ಯೆಗಳೆಲ್ಲ ಜನ ಹೋಗ್ತಾ ಇರೋದು ನಕಲಿ ವೈದ್ಯರ ಹತ್ರ. ಭಾರತದಲ್ಲಿ ಸುಮಾರು 15 ಲಕ್ಷ ಜನ ನಕಲಿ ವೈದ್ಯರಿದ್ದಾರೆ. ಸೊ ಇದೊಂದು ಜಾಗೃತಿ ಅಭಿಯಾನ ನಾವು ಕರ್ನಾಟಕದಲ್ಲಿ ಶುರು ಮಾಡಿದ್ವಿ. ಇದೇ ರೀತಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ವೈದ್ಯರು, ಬೇರೆ ಬೇರೆ ಸಂಸ್ಥೆಗಳು ಮಾಡಿದ್ರೆ ನಮ್ಮ ಭಾರತ ಇವತ್ತು ಅಮೆರಿಕದಲ್ಲಿ ಏನು ಜನ ಕೊಲೋನ್ ಕ್ಯಾನ್ಸರ್ಗೆ ದಿನ ಜನ ಸಾಯ್ತಾ ಇದ್ದಾರೆ, ಅಲ್ಸರೇಟಿವ್ ಕೊಲೈಟಿಸ್ಗೆ ಜನ ಸಾಯ್ತಾ ಇದ್ದಾರೆ, ಕ್ರಾನ್ಸ್ ಡಿಸೀಸ್ಗೆ ದಿನ ಜನ ಸಾಯ್ತಾರೆ. ಆ ರೀತಿ ಭಾರತ ಆಗೋದು ಬೇಡ ಅಂತೇಳಿ ನಾವು ಈ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಎರಡನೇದು, ಇದೆಲ್ಲ ಆಗ್ತಾ ಇರೋದು ನಮ್ಮ ತಿನ್ನೋ ಆಹಾರ ಪದ್ಧತಿಯಿಂದ. ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಹಳ್ಳಿಗೆ ಹೋದ್ರೆ ವರ್ಷದಲ್ಲಿ ಎರಡೇ ದಿನ ನಾನ್ ವೆಜ್ ಇರ್ತಾ ಇದ್ದಿದ್ದು, ಏನೋ ಒಂದು ಯುಗಾದಿ ಹಬ್ಬಕ್ಕೆ, ಒಂದು ದಸರಾ ಹಬ್ಬಕ್ಕೆ. ಇವತ್ತು ದಿನ ಬಿಟ್ಟು ದಿನ ನಾನ್ ವೆಜ್ ತಿಂತಾರೆ, ನಾನ್ ವೆಜ್ನ ಮನೆಗೆ ತೊಗೊಂಡು ಹೋಗ್ತಾರೆ, ನಾನ್ ವೆಜ್ ಮಾಡಿಲ್ಲ ಅಂದ್ರೆ ಪಾರ್ಸಲ್ ತೊಗೊಂಡು ಹೋಗ್ತಾರೆ, ಪಾನಿಪುರಿ ತಿಂತಾರೆ, ಗೋಬಿ ಮಂಚೂರಿ ತಿಂತಾರೆ, ಚಿಕನ್ ಕಬಾಬ್ ತಿಂತಾರೆ, ಕಲರಿಂಗ್ ಏಜೆಂಟ್ಸ್ ಎಲ್ಲ ಹಾಕಿರೋ ತಿಂತಾರೆ. ಇದೆಲ್ಲ ತಿಂದು ತಿಂದು ಇವತ್ತು ಮಕ್ಕಳಿಗೆ 5ರಿಂದ 15 ವರ್ಷ ಮಕ್ಕಳಿಗೆ ಸುಮಾರು 80% ಅಲ್ಸರೇಟಿವ್ ಕೊಲೈಟಿಸ್ ಇಂದ ಕಾಯಿಲೆ ಮಕ್ಕಳಲ್ಲಿ ಆಗ್ತಾ ಇದೆ. ನಾವು ದಿನ ಸುಮಾರು 10 ಜನರಲ್ಲಿ 3 ಜನಕ್ಕೆ ಸ್ಕೋಪ್ ಹಾಕಿದ್ರೆ, 10 ಜನಕ್ಕೆ ಸ್ಕೋಪ್ ಹಾಕಿದ್ರೆ 3 ಜನಕ್ಕೆ ಕಾಯಿಲೆ ಇದೆ. ಹಾಗಾಗಿ ನಾವೇನು ತಿಂತೀವಿ, ನಮ್ಗೆ ಯಾವ ಕಾಯಿಲೆ ಬಂದಿದೆ ಅಂತ ಹೇಳಿ ಜಾಗೃತಿ ಮೂಡಿಸಲು ಈ ಒಂದು ನಾವು ಕ್ಯಾಂಪ್ಗಳು ಮಾಡ್ತಾ ಇದೀವಿ. ಎಲ್ಲರೂ ಈ ಕ್ಯಾಂಪ್ಗಳಿಗೆ ಸಹಕಾರ ಮಾಡಿ, ನಮ್ಮ ಜೊತೆ ಸಹಕಾರ ಮಾಡಿದ್ರೆ ನಾವು ಇನ್ನಷ್ಟು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಕೆಲಸ ಮಾಡೋದಂತ ಕೇಳ್ಕೊತಾ ಇದ್ದೀನಿ. Thank you. ಆರಾಮಾಗಿ ಆರಾಮಾಗಿ. ಅವಾಗ ಬೇದಿ ಆಗೋದಿಲ್ಲ, ಆಗುತ್ತಾ? ಆಗುತ್ತಲ್ಲ ಅವಾಗ ಬೇದಿ? ಅವಾಗ ಗಟ್ಟಿ ಆಗೋದು, ಬೇದಿ ಆಗೋದು. ಆಯ್ತು ಆಯ್ತು. ರಮೇಶ್, ನಿಮ್ಮ ಹೆಸರು ರಮೇಶ್ ಅಲ್ಲ? ನಾಳೆ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಇವರು ಕೊಲೋನೋಸ್ಕೋಪಿ ಕಳ್ಸ್ಬಿಡ್ರಪ್ಪ. ಕೊಲೋನೋಸ್ಕೋಪಿ ಫ್ರೀಯಾಗಿ ಮಾಡಿ ಇವ್ರಿಗೆ. ಬೆಳಗ್ಗೆ ಕೊಲೋನೋಸ್ಕೋಪಿ ಕಳ್ಸ್ಬಿಡ್ರಿ.
ಈ ದಿನ ಸ್ಮೈಲ್ಸ್ ಆಸ್ಪತ್ರೆಯಿಂದ ಉಚಿತ ಪೈಲ್ಸ್, ಫಿಸ್ಟುಲಾ ಹಾಗೂ ಕೊಲೋನ್ ಕ್ಯಾನ್ಸರ್ ಡಯಾಗ್ನೋಸ್ ಮಾಡುವಂಥ ಒಂದು ಕ್ಯಾಂಪ್ ಮಾಡ್ತಾ ಇದ್ದಾರೆ. ಇದು ತುಂಬ ಉತ್ತಮವಾದಂಥ ಕಾರ್ಯ ಸಮಾಜ ಸೇವೆ. ಈ ಸಮಾಜದಲ್ಲಿ ಸುಮಾರು ಜನಕ್ಕೆ ರಕ್ತಸ್ರಾವ ಆಗ್ತಾ ಇದ್ರೆ ಗುರುದ್ವಾರದಲ್ಲಿ ಏನು ಅಂತ ಗೊತ್ತಾಗೋದಿಲ್ಲ. ಕ್ವಾಕ್ ಹತ್ರ, ಕ್ವಾಕ್ ಡಾಕ್ಟರ್ಸ್ ಹತ್ರ ಹೋಗಿ, ಡೂಪ್ಲಿಕೇಟ್ ಡಾಕ್ಟರ್ಸ್ ಹತ್ರ ಹೋಗಿ ಟ್ರೀಟ್ಮೆಂಟ್ ಹೋಗ್ತಾರೆ. ಇಲ್ಲದಿರೋ ಕಷ್ಟಗಳು, ನಷ್ಟಗಳು ಅನುಭವಿಸ್ತಾರೆ, ಬಾಧೆ ಅನುಭವಿಸ್ತಾರೆ. ಅದು ಆಮೇಲೆ ತೊಂದರೆ ಆದ್ರ ಮೇಲೆ ಅದು ಸಿಕ್ಕಾಪಟ್ಟೆ ದುಡ್ಡು, ಆರೋಗ್ಯ ಸಮಸ್ಯೆಗಳು, ಸಮಯ ಎಲ್ಲ ಬೇಕಾ ಕೇಳುತ್ತೆ. ಆಗೆಲ್ಲ ಕಷ್ಟಕ್ಕೆ ಗುರಿ ಆಗ್ತಾರೆ. ಇನಿಷಿಯಲ್ ಸ್ಟೇಜಲ್ಲಿ ಸರಿಯಾದ ರೀತಿಯಲ್ಲಿ ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಅಥವಾ ಮಾರ್ಗದರ್ಶನ ಕೊಡಲಿಕ್ಕೆ ಅವರು ಸಿದ್ಧವಾಗಿ ಸಮಾಜ ಸೇವೆ ಮಾಡಲಿಕ್ಕೆ ಬಂದಿದ್ದಾರೆ. ಈ ಒಂದು ಅವಕಾಶನ ಸಾರ್ವಜನಿಕರು ಉಪಯೋಗಿಸ್ಕೋಬೇಕು. ಈ ಸಮಸ್ಯೆನ ಮೊದಲು ಡಯಾಗ್ನೋಸ್ ಮಾಡ್ಕೊಳ್ಳೋಕೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಈ ಒಂದು ಚಿಕಿತ್ಸೆ ಏನಿದೆ ಅಥವಾ ಡಯಾಗ್ನೋಸಿಸ್ ಏನಿದೆ, ಅದು ಉಚಿತವಾಗಿ ಮಾಡ್ತಾಯಿದ್ದಾರೆ. ಇದು ಮಹತ್ವವಾದಂಥ ಒಂದು ಕಾರ್ಯ ಇದು. ಈ ಕಾರ್ಯಕ್ಕೆ ನಾಂದಿ ಹುಟ್ಟಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಾರೆ. ಡಾಕ್ಟರ್ ಪರಮೇಶ್ವರ್ ಕೃತಜ್ಞತೆ ತಿಳಿಸ್ತಾ, ಹಾಗೂ ಯಾರ್ಯಾರಿಗೆ ಇಂಥ ತೊಂದರೆಗಳಿದೆ ಅಥವಾ ಒಂದು ಇನಿಷಿಯಲ್ ಸ್ಟೇಜಲ್ಲಿದೆ ಅಥವಾ ಸೀರಿಯಸ್ ಸ್ಟೇಜಲ್ಲಿರಲಿ, ಈ ಕ್ಯಾಂಪ್ಗೆ ಅಟೆಂಡ್ ಆಗಿ ತಕ್ಷಣ ಒಂದು ಡಯಾಗ್ನೋಸ್ ಮಾಡಿಸ್ಕೊಂಡು ಫ್ರೀಯಾಗಿ. ಈಗ ಹಣ ಇರೋರು ಇರ್ತಾರೆ, ಇಲ್ಲದಿರೋರು ಇರ್ತಾರೆ. ಒಂದು ಸಮಸ್ಯೆ ಇರೋ ಡಾಕ್ಟರ್ ಹತ್ರ ಹೋದ್ರೆ ಎಷ್ಟು ದುಡ್ಡು ಖರ್ಚಾಗುತ್ತೋ, ಏನಾಗುತ್ತೋ ಏನೋ ಅಂತ ಒಂದು ಇರುತ್ತೆ. ಇವರು ಒಳ್ಳೆ ಎಕ್ಸ್ಪರ್ಟು ಹುಡ್ಕೊಂಡು ಮುಳಬಾಗಿಲು ಬಂದಿದ್ದಾರೆ. ನಮ್ಮ ಸಮಸ್ಯೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಬಂದಿದ್ದಾರೆ. ಅದು ಉಚಿತವಾಗಿ ಮಾಡ್ತಾ ಇದ್ದಾರೆ. ಇದೊಂದು ಮಹತ್ತರವಾದ ಕಾರ್ಯ. ಈ ಅವಕಾಶನ ಉಪಯೋಗಿಸ್ಕೊಂಡು ಯಾರ್ಯಾರ ರೀತಿ ವಿಡಿಯೋ ನೋಡ್ತಾರೆ, ಅವ್ರ ಸ್ನೇಹಿತರಿಗೆ ಅಥವಾ ಅವ್ರಿಗೆ ಸುತ್ತಮುತ್ತ ಇರ್ತಕ್ಕಂಥ ಜನರಿಗೆ ಯಾರಿಗಾದ್ರು ಇದ್ದರೆ ಸಮಸ್ಯೆ ತಿಳಿಸಿ ಒಂದು ಡಯಾಗ್ನೋಸ್ ಮಾಡಿಸ್ಕೊಂಡು ಒಂದು ಚಿಕಿತ್ಸೆ ಪಡೆಯೋದು ಅತಿ ಅವಶ್ಯಕತೆ ಇರ್ತಕ್ಕಂಥ ಕಾರ್ಯ ಅಂತ ಹೇಳಿ ನೆನೆಸಿ ನಾನು ಈ ಎರಡು ಮಾತು ಮಾತಾಡ್ತೇನೆ. ದಯವಿಟ್ಟು ಇದನ್ನ ಈ ಕಾರ್ಯಕ್ರಮ ಪ್ರೋತ್ಸಾಹ ಅಲ್ಲ, ತೊಂದರೆ ಇರೋರಿಗೆ ಅನುಕೂಲ ಆಗೋದಕ್ಕೆ ಸಹಕಾರ ಕೊಡಬೇಕು ಎಲ್ಲರೂ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.
ಅವ್ನು ನಂಗೆ ಬರ್ದಿದ್ರೆ ಅವತ್ತಿಗೆ ನಾನು
ಪೈಲ್ಸ್ ಕ್ಲಿನಿಕ್ ಬಗ್ಗೆ ಹೇಳಬೇಕು ಅಂದರೆ ಮೂಲವ್ಯಾಧಿ ಗುದದ್ವಾರದ ಕ್ಯಾನ್ಸರ್. ಆ ಗುದದ್ವಾರದಲ್ಲಿ ತೊಂದರೆ ಆದರೆ ಸಾಮಾನ್ಯವಾಗಿ ನಮ್ಮ ಈ ಜನ ಯಾರೂ ಬೇಗ ಈ ಥರದ ಕಾಯಿಲೆ ಆಗಿದೆ ಅಂದ್ಬಿಟ್ಟು ಹಾಸ್ಪಿಟ್ಲು ವೈದ್ಯರ ಹತ್ರ ಹೋಗ್ತಾ ಇಲ್ಲ.
ಯಾರೋ ಒಬ್ರು ಪಾಪ ವ್ಯಕ್ತಿ, ಅಲ್ಲ ಬೇರೆ
ಈ ಗುದದ್ವಾರದಲ್ಲಿ ಆಗ್ತಾ ಇರೋದ್ರಿಂದ ಎಲ್ಲರೂ ಸೀಕ್ರೆಟು ಗುಪ್ತ ಏನೋ ಮೇಂಟೈನ್ ಮಾಡಿಬಿಟ್ಟು ಅದು ಅತಿ ಜಾಸ್ತಿ ಆದ ಟೈಮ್ಗೆ ಹೋಗ್ತಾರೆ.
ಮಿಲಿಟರಿ ಮ್ಯಾನ್. ಒಂದು ಕ್ಯಾಂಪ್ ಒಬ್ಬರು ಸಿಕ್ಕಿದ್ರೆ cancer patient ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ.
ಅಂದರೆ first stage, second stage, third stage ಅಂತ ಇರುತ್ತಲ್ಲ, ಅದರಲ್ಲಿ ಲಾಸ್ಟ್ ಸ್ಟೇಜ್, ಮೂರನೇ ಸ್ಟೇಜು, ನಾಲ್ಕನೇ ಸ್ಟೇಜ್ಗೆ ಹೋದಾಗ ಹೋಗ್ತಾರೆ.
ಡಯಾಗ್ನೋಸ್ ಮಾಡಬೇಕಲ್ಲ, ಒಂದು ಕ್ಯಾನ್ಸರ್ ಒಬ್ಬರು ಸಿಕ್ಕಿದ್ರೆ ಸಾಕು,
ಅಷ್ಟೊತ್ತಿಗೆ ಅವ್ರ ಕೈ ಮೀರಿ ಕಾಯಿಲೆ ಬೆಳೆದ್ಬಿಟ್ಟಿರುತ್ತೆ. ಅದನ್ನೇ ಈ ಮೊಳಕೆ ಅಂತೆಲ್ಲ ಅಂತಾರೆ. ಆ ಸ್ಟೇಜ್ ಅಂದರೆ ಫಸ್ಟ್ ಸ್ಟೇಜಲ್ಲೇ ನೀವು ಈ ಕೊಲೋರೆಕ್ಟಲ್ ಕ್ಯಾನ್ಸರ್ ಅಥವಾ ಪೈಲ್ಸ್, ಫಿಶರು, ಫಿಸ್ತುಲಾಗೆ ಯಾವುದೇ ಏನೂ ನಾಚಿಕೆ ಪಡದೆ ಡಾಕ್ಟರ್ ಹತ್ರ ಹೋಗಿ ಫಸ್ಟೇ ತೋರಿಸ್ಬಿಡಿ.
ಸಾಯಂಕಾಲ ಹೋಗಿ ಕೊಡ್ಬೇಕು. ಪಾಪ ಲೊಕೇಶನ್ ಕಳ್ಸಿದ್ರು.
ಮತ್ತು ಈ ಲೋಕಲ್ಲು ಎಲ್ಲ ಕಡೆನೂ ಒಬ್ಬ MBBS, MS ಅಂತ ಮಾಡಿರೋ ಡಾಕ್ಟರ್ಗಳು ಕಡಿಮೆ ಇರೋದ್ರಿಂದ ನಕಲಿ ವೈದ್ಯರ ಹತ್ರ ತೋರಿಸ್ತೀರ, ಅದನ್ನು ಅವಾಯ್ಡ್ ಮಾಡಿ ಒಳ್ಳೆ ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ಫೋನ್ ಮಾಡಿದ್ದೀನಿ,
ಈಗ ಸ್ಮೈಲ್ಸ್ಗೆ ವಿತ್ ಪೈಲ್ಸ್ ಹೋದರೆ ನಮ್ಮ ಸ್ಮೈಲ್ಸ್ ಹಾಸ್ಪಿಟ್ಲಲ್ಲಿ ಸ್ಮೈಲ್ ನಗ್ನಗ್ತಾ ಬರ್ತೀರ, ಗಾಯದಿಂದ ನೀವು ರೋಗಿಷ್ಠರಾಗಿ ಹೋಗ್ತೀರಾ, ನಗ್ನಗ್ತಾ ಬರ್ತೀರಾ. ಆದ್ದರಿಂದ ಸ್ಮೈಲ್ಸ್ ಹಾಸ್ಪಿಟಲ್, ಮತ್ತಿಕೆರೆ, ಬೆಂಗಳೂರು, ಇಲ್ಲಿಗೆ ವಿಸಿಟ್ ಮಾಡಿ ನಿಮ್ಮ ಈ ಪೈಲ್ಸ್ ಬಗ್ಗೆ ಇರುವ ಎಲ್ಲ ತೊಂದರೆಗಳನ್ನು ನಿವಾರಿಸಿಕೊಳ್ಳಿ. ಇದು ನನ್ನ ವಿನಂತಿ.
ಸರ್, ಹೋದ ತಿಂಗಳು ನಿಮ್ಮ ತಾಲೂಕಿನಲ್ಲಿ ಚಿಂತಾಮಣಿಯಲ್ಲಿ ಕ್ಯಾಂಪ್ ಮಾಡಿದ್ದರು ಸರ್ ಅವರು. ಆ ಕ್ಯಾಂಪಿಂದ ಎಷ್ಟು ಜನ ಹೋಗಿದ್ರು, ಅವ್ರಿಗೆ ಎಷ್ಟು ಜನಕ್ಕೆ ವಾಸಿ ಮಾಡಿದ್ದಾರೆ ಸರ್?
225, ಇದು OPD ಇಲ್ಲಿ ಕ್ಯಾಂಪ್ಗೆ ಬಂದಿದ್ದು. ಅದರಲ್ಲಿ ಸುಮಾರು 150 ಜನಕ್ಕೆ ತುಂಬ ಸಿವಿಯರ್ ಆಗಿತ್ತು. ಅವ್ರಿಗೆಲ್ಲ ಏನು ಟ್ರೀಟ್ಮೆಂಟ್ಗೆಲ್ಲ ಬರ್ಕೊಟ್ಟಿದ್ದಾರೆ. ಸುಮಾರು 30 ಜನಕ್ಕೆ ಆಪ್ರೇಷನ್ಸ್ಗೆ ಮಾಡಿದ್ದಾರೆ. ಅವರು ಮತ್ತಿಕೆರೆಗೆ ಬಂದಿದ್ದು, ಅವ್ರಿಗೆ ಆಪ್ರೇಷನ್ ಮಾಡಿದ್ದಾರೆ. ಇನ್ನು ಮಿಕ್ಕಿದವ್ರಿಗೆ ಫಾಲೋ ಅಪ್ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ, ಹಾಗೆ ಗುಣ ಆಗೋದಕ್ಕೆ.
Okay sir, thank you sir. Sir, Smiles ಆಸ್ಪತ್ರೆ ಇದು ಎಲ್ಲಿ ಲೊಕೇಟ್ ಆಗಿದೆ? ಇವಾಗ ಪೇಷಂಟ್ಸ್ ಬರಬೇಕಂದ್ರೆ ಯಾವ ಥರ ಅವ್ರಿಗೆ ಅನುಕೂಲ ಇದೆ ಬರೋಕ್ಕೆ ನಿಮ್ಮ ಆಸ್ಪತ್ರೆಗೆ?
ನಮ್ಮ ಹಾಸ್ಪಿಟ್ಲು ಮತ್ತಿಕೆರೆಯಲ್ಲಿ ಮೇನ್ ಬ್ರಾಂಚ್ ಇದೆ, HSR ಲೇಔಟಲ್ಲಿ ಒಂದಿದೆ, ಶಿವಾಜಿನಗರಲ್ಲಿ ಒಂದಿದೆ, ಮಂಡ್ಯಲ್ಲಿ ಒಂದು ಬ್ರಾಂಚ್ ಇದೆ. ಮೇನ್ ಬ್ರಾಂಚ್ ಬಂದು ಮತ್ತಿಕೆರೆ, ಹೆಬ್ಬಾಳ ಹತ್ರ, ಯಶವಂತಪುರ. ಹೆಬ್ಬಾಳಕ್ಕೆ ಬಂದರೆ ಬಸ್ ಫೆಸಿಲಿಟೀಸು ಇದೆ, ಮತ್ತು ಮೆಜೆಸ್ಟಿಕ್ಕಿಂದನೂ ಬರ್ಬೋದು.